ಏನ್ ಗೊತ್ತಾ ಫ್ರೆಂಡ್ಸ್, ನಾನು ಇವತ್ತು ಏನ್ ಮಾತಾಡಕ್ ಬಂದಿದ್ದೀನಿ ಅಂತಂದ್ರೆ, ಸೊ ಕಿಪ್ಪಿ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಅಲ್ಲ ಕಿಪ್ಪಿ, ನಿಂದೇನೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ತಿಯಲ್ಲ. ಫಸ್ಟ್ ಆಫ್ ಆಲ್ ಅವ್ರು ನಿನಗೆ ಕುಡ್ಸಿದ್ದಾರೆ, ಜ್ಯೂಸಲ್ಲಿ ಹಾಕಿ ಮಿಕ್ಸ್ ಮಾಡ್ಸಿದ್ದಾರೆ ಅಂತ ಹೇಳ್ತಿಯಲ್ಲ, ನಿನ್ ಬುದ್ಧಿ ಏನಾಗಿತ್ತು? ಅವ್ರು
और अभी तो रुको, क्लाइमैक्स अभी बा
ಕುಡ್ಸಕ್ ಮುಂಚೆ ನೀನ್ ಕುಡಿಬೇಕು ಅನ್ನೋದು ಏನ್ ಅವಶ್ಯಕತೆ ಇತ್ತು ಅಲ್ವಾ? ನೀನ್ ಒಂದ್ ಹೆಣ್ಣಾಗಿ ಕುಡಿತೀಯ ನೀನು? ಆ ಹೇಳು. ಆ ನಿನ್ನಿಂದ ನೀನ್ ಮಾಡೋ ಕೆಲ್ಸ ಮಾಡಿರೋ ಕೆಲ್ಸದಿಂದ ನಮ್ಮ ಕಮ್ಯುನಿಟಿಗೆ ಬ್ಯಾಡ್ ನೇಮ್ ತರ್ತಿದ್ಯಲ್ವಾ ಕಿಪ್ಪಿ? ಆ ನೀನ್ ಯಾರ್ ವಿಡಿಯೋ ಮಾಡ್ಕೊಂಡಿದ್ದಾರೆ ಫಸ್ಟ್ ಹೋಗಿ ಅವ್ರಿಗೆ ಹೇಳು. ಆ
कितने तेजस्वी लोग हैं हमारे पास, कितने शानदार विचार रखते हैं।
ಹೆಸ್ರಿಲ್ವಾ ಅವ್ರಿಗೋಗಿ ಹೇಳು. ಆ ಟ್ರಾನ್ಸ್ಜೆಂಡರು, ಅದ್ರಲ್ಲಿ ಟ್ರಾನ್ಸ್ಜೆಂಡರ್ ಬೇರೆ ಇದೆ, ಅವ್ರು ಹಿಂಗ್ ವಿಡಿಯೋ ಮಾಡ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರ. ಫಸ್ಟ್ ಆಫ್ ಆಲ್ ಅವ್ರ ಹೆಸರು ಹೇಳ್ಬಿಟ್ಟು ಹೇಳು, ಸಾಕ್ಷಿ ಏನಿದೆ ಅರ್ಥ ಆಯ್ತಾ? ಯಾರೋ ಮಾಡಿರೋದ್ರಿಂದ ನಮ್ ಕಮ್ಯುನಿಟಿಗೆ ಬ್ಯಾಡ್ ನೇಮ್ ತರ್ತಿದ್ಯಲ್ಲ ನೀನು, ಏನ್ ಅನ್ಸಲ್ಲ ನಿನ್ಗೆ?
और वो जो लाल वाला बटन है उसमें भूकंप लेके आओ या फिर भूचाल, मुझे नहीं पता, बस क्लिक हो जाना चाहिए।
ಏ ಅಲ್ಲ ಕಣೆ ಕಿಪ್ಪಿ, ನಿನ್ ನಿನ್ನೆ ತಾನೇ ನನಗೆ ಸಾರಿ ಕೇಳುವಂಥದ್ದು. ಎಷ್ಟು ಸತಿ ನಿನ್ಗೆ ಹೇಳ್ಬೇಕು ವಿಡಿಯೋ ಮಾಡಿ? ಆ ಗೊತ್ತಾಗಲ್ವೇನೆ? ಹೋಗಿ ಊರ ಸೆಟ್ಲ್ ಆಗ್ಬಿಟ್ಟಿದ್ದೇನೆ. ಫಸ್ಟ್ ಆಫ್ ಆಲ್ ನೀನ್ ಸಾರಿ ಕೇಳು ಅಂತ ಹೇಳಿದೀನಿ ಕಿಪ್ಪಿ. ಒಂದು ವಿಡಿಯೋ ಮಾಡಕ್ಕೆ ಎಷ್ಟು ದಿನ ಬೇಕಾ ನಿನ್ time? First of all sorry ಕೇಳಿ ನಮ್ಮ ಕಮ್ಯುನಿಟಿಗೆ. ಸಾರಿ ಕೇಳು ಅಂತಂದ್ಮೇಲೆ ಕೇಳ್ಬೇಕಷ್ಟೇ ಕಿಪ್ಪಿ, ಸರಿನಾ? ಬೇರೆವೆಲ್ಲ ಮಾತಾಡ್ತೀಯಾ, ಬೇರೆವೆಲ್ಲ ಟೆಕ್ನಾಲಜಿ ಮೈಂಡಲ್ಲಿ ಇರುತ್ತೆ ನಿನ್ಗೆ, ಮಾತಾಡಕ್ಕಾಗಲ್ವಾ? ನನ್ಗೆ ಹಿಂಗ್ ಮಾಡ್ದ ಹಂಗ್ ಮಾಡ್ದ, ಅಯ್ಯೋ ನನ್ಗೆ ಹಿಂಗಾಗೋಯ್ತು ಅಂತ ಹೇಳ್ತೀಯಾ? ಅದೇ ತರನೇ ನಮ್ ಕಮ್ಯುನಿಟಿ ನೀನ್ ಸಾರಿ ಕೇಳ್ಬೇಕೀಗ. ಏಯ್ ನೆನೆ ನಿನ್ ಸಾರಿ ಕೇಳು ಅಂತ ಹೇಳಿದೀನಿ ತಾನೇ ಕಿಪ್ಪಿ. ನೆನೆ ವಿಡಿಯೋದಲ್ಲಿ ಟ್ರಾನ್ಸ್ಜೆಂಡರ್ ಹಂಗೆ ಹಿಂಗೆ ಅಂತ ಹೇಳಿದ್ಯಲ್ಲ, ನಮ್ಮ ಸಮುದಾಯಕ್ಕೆ ನೀನ್ ಸಾರಿ ಕೇಳಬೇಕು, ಇಲ್ಲಾಂದ್ರೆ ನೋಡಿ ಸರಿ ಹೋಗಲ್ಲ, ಓಕೆನಾ? ಆಮೇಲಿಂದ ನಿಂದೇನೇ ಪರ್ಸನಲ್ ಇದ್ರು ನಿಮ್ಮ ಮನೇಲಿ ಇಟ್ಕೋ, ಅರ್ಥ ಆಯ್ತಾ? ಇನ್ಸ್ಟಾಗ್ರಾಮಲ್ಲೆಲ್ಲ ಮೀಡಿಯಾದಾಗೆಲ್ಲ ಮಾತಾಡ್ಬಿಟ್ಟು ನನ್ಗೆ ಹಿಂಗ್ ಮಾಡ್ಬಿಟ್ಟ ಹಂಗ್ ಮಾಡ್ಬಿಟ್ಟ, ಅದು ನಿನ್ ಪರ್ಸನಲ್ ನಿಮ್ಮ ಮನೆಗೆ ಇಟ್ಕೋ. ಅದ್ರಲ್ಲಿ ಬೇರೆ ನಮ್ ಕಮ್ಯುನಿಟಿ ಬಗ್ಗೆ ಮಾತಾಡಿದ್ಯಲ್ಲ, ನಿನ್ಗೇನ್ ಅನ್ಸಲ್ವಾ? ನಾಚಿಕೆ ಆಗಲ್ವಾ? ಫಸ್ಟ್ ಆಫ್
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಆಲ್ ನೀನೀಗ ಸಾರಿ ಕೇಳಬೇಕು ನಮ್ಮ ಸಮುದಾಯಕ್ಕೆ ಅಷ್ಟೇ ಕಿಪ್ಪಿ, ಸಾರಿ ಕೇಳು. ಏಯ್ ನಿನ್ಗೆ ಸಾರಿ ಕೇಳು ಅಂತ ಹೇಳಿದೆ ತಾನೇ, ಏನೇ ನಿನ್ಗೆ ಬಂದಿರೋದು? ಆ ದೌಲತ್ತೇನೆ ನಿನ್ಗೆ ಕಿಪ್ಪಿ? ಆ ನನ್ಗೆ ಹಿಂಗಿದಾರೆ, ಆ ತರ ಇದಾರೆ, ನನ್ ಜನ ಎಲ್ಲರೂ ಒಪ್ತಾರೆ, ಹಂಗೆ ಹಿಂಗೆ ಅಂತ ಕಾಮಿಡಿ ಮಾಡ್ತಾರೆ ಅಂತಂದ್ರೆ ನಿನ್ ಟ್ಯಾಲೆಂಟ್ ನೀನ್ ಬಂದ್ರೆ ಅದು ನಿನ್ಗಾಗುತ್ತೆ, ಅರ್ಥ ಆಯ್ತಾ? ಫಸ್ಟ್ ಆಫ್ ಆಲ್ ಬಂದು ನೀನ್ ನಮ್ ಕಮ್ಯುನಿಟಿ ಸಾರಿ ಕೇಳ್ಬೇಕು, ಇಲ್ಲ ಅಂತಂದ್ರೆ ನೋಡೋದು ಕಿಪ್ಪಿ ಸರಿ ಹೋಗಲ್ಲ.
It's probably like fucking P T scary. Let's click on it.
ಎಷ್ಟು ಸತಿ ನಿಂಗೆ ವಿಡಿಯೋ ಮಾಡಿ ಹೇಳ್ಬೇಕು ನಿನ್ಗೆ ಹೇಳು? ಬಾ ಡೈರೆಕ್ಟ್ ಆಗಿ ಮಾತಾಡೋಣ. ಆ ಇಲ್ದೇ ಇರೋವೆಲ್ಲ ಮಾತಾಡಕ್ ಆಗುತ್ತೆ, ಒಂದ್ ಸಾರಿ ಕೇಳಕ್ ಆಗಲ್ವಾ ನಿನ್ಗೆ? ಟ್ರಾನ್ಸ್ಜೆಂಡರ್ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತೀಯ, ಫಸ್ಟ್ ಸಾರಿ ಕೇಳೆ ಮುಚ್ಕೊಂಡು.
खत्म, bye bye, tata, good bye, गया।